ಇವ್ರು ನಡ್ಸಕ ಯೋಗ್ಯತೆ ಇಲ್ಲ, ತಾವು ರಿಸೈನ್ ಕೊಟ್ಟು ಮನೆಗೆ ಹೋಗ್ಬೇಕು. ತಹಸೀಲ್ದಾರ್ ಸಾಹೇಬ್ರು ಬರ್ಲೇಬೇಕು, ತಹಸೀಲ್ದಾರ್ ಸಾಹೇಬ್ರು ಬರ್ಲೇಬೇಕು.
ಎಲ್ಲಿವರೆಗೆ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ! ಬೇಕೇ ಬೇಕು, ಬೇಕೇ ಬೇಕು! ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಸ್ಪಂದಿಸದ ಅಧಿಕಾರಿಗಳಿಗೆ, ವಿದ್ಯಾರ್ಥಿಗಳ ಸಮಸ್ಯೆಯನ್ನು ಸ್ಪಂದಿಸದ ಅಧಿಕಾರಿಗಳಿಗೆ.
ಮನೇಲಿ ತರ ತಂದು ಕೊಡ್ತೀರಿ.
ಅಲ್ಲ, ಯಾರು ಮನೆ ತರಲ್ಲ ಗೌರ್ಮೆಂಟ್.
ಮತ್ ಸರ್ಕಾರದ ಕೊಡೋದಂದ್ರ ಅದ್ರದಾಗೆ ಲೂಟಿ ಹೊಡೆದು ಈ ತರ ಮಾಡಿದಂದ್ರ ಯಾರು ಹೊಣೆಗಾರ ಇದಕ್ಕೆ?
ಈಗ ನಾನು ಹೇಳ್ತೇನೆ, ನಾವು ಡಿಸ್ಟ್ರಿಕ್ಟ್ ಆಫೀಸರ್ ಆಗಿ, ಆಸ್ ಎ ಡಿಸ್ಟ್ರಿಕ್ಟ್ ಆಫೀಸರ್ ನೀವು ತಿಳ್ಕೊಂಡಿದ್ದೀನಿ, ನಾ ಪ್ರಯತ್ನ ಮಾಡುತ್ತೀನಿ.
ಅವ್ರು ಯಾರ ಹೊಣೆಗಾರರ ಕ್ರಮ ಆಗ್ಬೇಕು ಸರ್. ಇಲ್ಲೇ ಕ್ರಮ ಆಗತನ ಯಾರು ಎದ್ದೇಳಲ್ಲ. ಅವ್ರಿಗೆ ಕ್ರಮ ಆಗ್ಬೇಕು. ರೇಟಿಂಗ್ ಮೇಲೆ ಮುಖಾಂತರ ಏನ್ ನೀವು ಕಾನೂನು ಕ್ರಮ ತಗೋತೀರಿ ಅವಾಗ ನಾವು ಎದ್ದೇಳಲ್ಲ. ಅಹ್ ನಾವು ಡಿ ಸಿ ಮೇಡಮ್ ಬರತನ ಎದ್ದೇಳ್ಬೇಕಂತ ಮಾಡಿದ್ದೀವಿ, ತಾವು ಬಂದಿರಿ, ಅದಕ್ಕೆ ನಾವು ಗೌರವ ಕೊಡ್ತೀವಿ ತಾವು ಬಂದಿರಂತ.
ಬಂದಿದ್ದೆ ನಾನು, ಅವ್ರ ಪರವಾಗಿ ಬಂದಿದ್ದೀನಿ. ಓಕೆ.
ಅದು ಈಗ ನಿಮ್ ಮುಂದಿನ ಏನ್ ಕ್ರಮ ತಗೋತೀರಿ ಹೇಳ್ಬೇಕಿಲ್ಲಿ.
ಅಲ್ಲಿ ಏನಿಲ್ಲ, ಅವ್ರಿಗೆ ನಾವು ಪ್ರತಿದಿನ ನಿಮ್ಗೆ ಮೆನು ಚಾರ್ಟ್ ಪ್ರಕಾರ ಅಡಿಗೆ ಮಾಡಿಸೋ ಜವಾಬ್ದಾರಿ ನಮ್ದು. ಅದೇ ತರ ಅದೇ ತರ ನೀವು ಕೂಡ ಬಯೋಮೆಟ್ರಿಕ್ ಹಾಕೋ ಜವಾಬ್ದಾರಿ ಕೂಡ ನಿಮ್ದು, ಆಯ್ತಾ?
ಅದು ಚಾರ್ಟ್ ನಾವು ಓಕೆ ಸರ್,
ಬಯೋಮೆಟ್ರಿಕ್ ಹಾಕಿದ್ರೆ ಸರ್ಕಾರದಿಂದ ಅಮೌಂಟ್ ಬರುತ್ತೆ.
ಹಾಕ್ತಾರ ಸರ್, ಬಹಳಷ್ಟು ಸಮಸ್ಯೆ ಆವ ಸರ್.
ಬಯೋಮೆಟ್ರಿಕ್ ಹಾಕ್ಬೇಕಂದ್ರ
ಮೆಸೇಜ್ ಹಾಕ್ತೀರಿ. ನಮ್ಮದು ಇಲ್ಲಿ ಮೆನು ಚಾರ್ಟ್ ಪ್ರಕಾರ ದೋಸೆ, ಪೂರಿ ಅದಾವ.
ಅದೇ ನೀವು ಅವತ್ತ
ಇವ್ರು ನಡ್ಸಕ ಯೋಗ್ಯತೆ ಇಲ್ಲ, ತಾವು ರಿಸೈನ್ ಕೊಟ್ಟು ಮನೆಗೆ ಹೋಗ್ಬೇಕು. ಬೇರೆಯವರು ಬಹಳಷ್ಟು ಮಂದಿ ಅದಾರ, ಅವ್ರು ಏನ್ ಅವ್ರ ಪರವಾಗಿ ಮಾಡೋ ಕೆಲಸ ಅದ ಅವ್ರಿಗೆ ಬಿಟ್ಟು ಕೊಡ್ಬೇಕು. ತಾವು ಇಲ್ಲಿ ಈ ತರ ವಾರ್ಡನ್ಗಳಿಗೆ ಅವ್ರಿಗೆ ಇಲ್ಲ, ಅವರಿಗೆ ಕೂಡಲೇ ತಾವು ಅವರಿಗೆ ಕಾನೂನು ಕ್ರಮ ತಗೋಬೇಕಂತ ನಾವು ಕೇಳಕತ್ತೀವಿ. ಇಲ್ಲಿ ಇಲ್ಲಿ ಇನ್ನುವರೆಗೆ ನಾವು ಎದ್ದಾಳಿಲ್ಲ ಇಲ್ಲಿ. ಅವ್ರಿಗೆ ರೈಟಿಂಗ್ ಮುಖಾಂತರ ತಾವು ಆ, ಕ್ರಮ ತಗೋಬೇಕು, ಇಲ್ಲಾಂದ್ರೆ ನಾವು ಇಲ್ಲಿ ತನಕ ಹೋಗಲ್ರಿ.
ಕಾನೂನು ಕ್ರಮ ಆಗ್ಬೇಕು. ಇಲ್ಲ ಯಾರಿಗ.
ಹಮ್ಮಿಕೊಂಡಿರುವ ಉದ್ದೇಶ ಏನೆಂದರೆ ತಮ್ಮ ಮಾಧ್ಯಮ ಮುಖಾಂತರ ಹೇಳುತ್ತೇವೆ. ತಾವು ಎರಡು ದಿನದಿಂದ ಇಲ್ಲಿ ಊಟದ ಸಮಸ್ಯೆ ಬಹಳಷ್ಟು ಆಗಿದೆ. ಇಲ್ಲಿ ವಿದ್ಯಾರ್ಥಿಗಳು ನಮ್ಗೆ ಕರೆ ಮಾಡಿ ಬಹಳಷ್ಟು ಸಲ ಮನವಿ ಮಾಡಿದರು, ತಾವು ಆ ತಾಲೂಕು ಆಡಳಿತಕ್ಕೆ ಸ್ವಲ್ಪ ಗಮನ ತರ್ರಿ ಅಂತ. ನಾವು ನಿನ್ನೆ ಹೇಳಿದ್ಮೇಲೆ ಇವತ್ತು ಆಗ್ತದಂತ ನಾವು ನೋಡಮ್ಮ ಒಂದ್ ದಿವಸ ಅಂತ ತಾಳಿದೀವಿ. ಇವತ್ತು ನಾವು ವಿಸಿಟ್ ಮಾಡಿದ್ದೀವಿ ಅಲ್ಲಿ ಆ ಹಾಸ್ಟೆಲ್ಗೆ. ಅಲ್ಲಿ ಯಾರು ತಾಲೂಕು ಆಡಳಿತಗಾಗಲಿ ಜಿಲ್ಲಾ ಆಡಳಿತ ಆಗಲಿ ಯಾರು ಕರೆ ಮಾಡಿದ್ರು ಸ್ಪಂದನೆ ಆಗಿಲ್ಲ ನಮ್ಗೆ. ಆ- ಆ ಉದ್ದೇಶದಿಂದ ನಾವು ಇಲ್ಲಿ ಆ ತಹಸೀಲ್ ಕಚೇರಿ ಮುಂದೆ ಇವತ್ತು ಪ್ರತಿಭಟನೆ ಮಾಡಕತ್ತೀವಿ. ನಮ್ಗ ನ್ಯಾಯ ಎಲ್ಲಿವರೆಗೂ ನಮ್ಗೆ ಸಿಗುತ್ತೆ ಅಲ್ಲಿವರೆಗೂ ನಾ ಕೊಟ್ಟಿಲ್ಲ ಅಂದ್ರೆ ನ್ಯಾಯ ನಾವು ಇಲ್ಲೇ ರಾತ್ರಿ ಆಗಲಿ ನಾವು ಇಲ್ಲೇ ನಾವು ಇಲ್ಲಿ ವಾಸ ಇಲ್ಲೇ ಇರ್ತೀವಿ. ಇವತ್ತು ರಾತ್ರಿ ನಾವೆಲ್ಲ ವಿದ್ಯಾರ್ಥಿಗಳ ಆ ಸಮ್ಮುಖದಲ್ಲಿ ನಾವು ಎಲ್ಲಾ ತಾಲೂಕ್ ಆಫೀಸರ್ ಇಲ್ಲೇ ಬರ್ಬೇಕು, ಇಲ್ಲ ಅಂದ್ರೆ ನಾವು ಡಿ ಸಿ ಮೇಡಮ್ ಇಲ್ಲೇ ಬರ್ಬೇಕು. ಅವಾಗ ತನ ನಾವು ಈ ಪ್ರತಿಭಟನೆ ಮುಂದುವರಿಸ್ತೇವೆ ಅಂತ ನಾವು ಮಾಧ್ಯಮ ಮುಖಾಂತರ ನಾವು ಹೇಳುತ್ತೇವೆ.
ಈ ಸಮಯದಲ್ಲಿ ತಾಲೂಕು ದಂಡಾಧಿಕಾರಿಗಳ ಕಚೇರಿ ಮುಂದೆ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ನಾವು ನೆರೆದಿರುವ ಕಾರಣ ಏನೆಂದರೆ, ಸತತ ಮೂರರಿಂದ ನಾಲ್ಕು ದಿನಗಳ ಕಾಲ ವಿದ್ಯಾರ್ಥಿಗಳಿಗೆ ಸ್ಪಷ್ಟವಾದ ಆಹಾರ, ಶುದ್ಧವಾದ ನೀರು ಹಾಗೂ ಸ್ವಚ್ಛವಾದ ವಾತಾವರಣ ಇಲ್ಲದ ಕಾರಣ ತಾಲೂಕು ಅಧಿಕಾರಿಗಳ ಗಮನಕ್ಕೆ ಎಷ್ಟು ಸರಿ ತಂದರೂ ಸಹ ತಾಲೂಕು ಅಧಿಕಾರಿಗಳು ಬಹಳ ವಿಳಂಬ ಮತ್ತು ವಿಫಲ ಅಧಿ- ಆಡಳಿತ ನಡೆಸಿರುವ ಕಾರಣದಿಂದಾಗಿ ಸಮಯ ಈಗ ಸುಮಾರು ಆರೂವರೆ ಆಗಿದೆ. ಈ ಸಮಯಕ್ಕೆ ವಿದ್ಯಾರ್ಥಿಗಳು ತಮ್ಮ ಓದು ಬರಹವನ್ನು ಬಿಟ್ಟು, ಮಧ್ಯಾಹ್ನದ ಊಟವನ್ನು ಬಿಟ್ಟು ಇಲ್ಲಿ ನೆರೆದಿದ್ದರು. ಇಲ್ಲಿಯವರೆಗಾದರೂ ತಾಲೂಕು ಅಡಿ ಆಡಳಿತವಾಗಲಿ, ಜಿಲ್ಲಾ ಆಡಳಿತವಾಗಲಿ ನಿರ್ಲಕ್ಷ್ಯ ತೋರಿರ್ತಕ್ಕಂತಹ ಅಧಿಕಾರಿಗಳ ಮೇಲೆ ಯಾವುದೇ ಕಾನೂನು ಕ್ರಮ ಕೈಗೊಂಡಿಲ್ಲ. ಯಾಕಪ್ಪ ಅಂದ್ರೆ ವಿದ್ಯಾರ್ಥಿಗಳು ಬಡವರಿದ್ದಾರೆ, ಅವರಿಗೆ ಯಾರು ಹೇಳುವವರು ಕೇಳುವವರಿಲ್ಲ ಎಂಬ ಒಂದೇ ಒಂದು ನಿರ್ಲಕ್ಷ್ಯದಿಂದ ಇಲ್ಲಿಯವರೆಗೂ ಸುಮಾರು ಸತತ ಆರು ಗಂಟೆ ಆದರೂ ಸಹ ಒಬ್ಬೇ ಒಬ್ಬ ಅಧಿಕಾರಿ ಕಾನೂನು ಕ್ರಮ ಕೈಗೊಳ್ಳಲು ಹಿಂಜರಿಯುತ್ತಿದ್ದಾರೆ. ಈ ಕಾರಣದಿಂದಾಗಿ ನಾವು ನ್ಯಾಯ ಸಿಗುವವರೆಗೂ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಆರಾತ್ರಿ ಧರಣಿ ಹೋರಾಟ ಕೈಗೊಂಡಾದರೂ ಸರಿ ವಿದ್ಯಾರ್ಥಿಗಳಿಗೆ ಸ್ಪಷ್ಟವಾದ ನ್ಯಾಯ ಸಿಗುವವರೆಗೂ ನಮ್ಮ ಹೋರಾಟವನ್ನು ಕೈಬಿಡುವುದಿಲ್ಲ ಎಂದು ಈ ಮೂಲಕ ಎಲ್ಲಾ ಮಾಧ್ಯಮ ಮಿತ್ರರಿಗೂ ಹಾಗೂ ಆಡಳಿತ ಅಧಿಕಾರಿಗಳಿಗೂ ತಿಳಿಯಪಡಿಸುತ್ತೇನೆ. ಜೈ ಭೀಮ್, ಜೈ ಟಿಪ್ಪು ಸುಲ್ತಾನ್.
ನಿನ್ನೆ ನಿನ್ನೆ ರಾತ್ರಿಲಿಂದ ಐತ್ರಿ ಊಟ ಇಲ್ಲ ಒಬ್ರಿಗಾದ್ರ. ಅಲ್ಲಿಂದ ಈಗ ಈಗಾದ್ರೂ ಅಲ್ಲಿಂದ ನಡ್ಕೊಂತ ಬಂದಿವ್ರಿ ಐದು ಕಿಲೋಮೀಟರ್. ಯಾರು ರೆಸ್ಪಾನ್ಸ್ ಇಲ್ಲ. ಒಬ್ರು ಫೋನ್ ಹಚ್ಚಿದ್ರೆ ಒಂದಿಲ್ಲ ಎರಡು ಫೋನ್, ಎರಡು ಸಾರಿ ಒಂದ್ ನಂಬರ್ ಫೋನ್ ಐತೆ ಅಂದ್ರೆ ಅವ್ರ ಫೋನ್ ಸ್ವಿಚ್ ಆಫ್ ಆತ್ರಿ. ಸ್ವಿಚ್ ಆಫ್ ಏನಕ್ ಮಾಡ್ತಾರ ಇವ್ರ ಅಧಿಕಾರಿಗಳ ಏನ್ ಕೆಲಸ ಮಾಡ್ತಾರ ಮಾಡಲ್ಲ ಅದು ಗೊತ್ತಾಗಲ್ತ ನಮ್ಗೆ. ಇವ್ರು ಸ್ವಿಚ್ ಆಫ್ ಮಾಡೋದ ಉದ್ದೇಶ ಏನಂತ ಗೊತ್ತಾಗಲ್ ನಮ್ಗೆ. ಅಲ್ಲಿ ಏನಾರ ಕಡಿಮೆ ಬಿದ್ರೆ ನಾವ್ ಹಚ್ತೀವಲ್ಲ, ಕಡಿಮೆ ಬೀಳತ್ತಾರ ಇವ್ರು ಯಾಕೆ ನೋಡ್ಕೊತಾರ? ಏನ್ ಏನ್ ರೆಸ್ಪಾನ್ಸ್ ಇಲ್ಲ. ಕಾಲ ಕಾಲ್ ಮಾಡಿದ್ರ ರೆಸ್ಪಾನ್ಸ್ ಇಲ್ಲ. ಅವ್ರು ಕಾಲ್ ಮಾಡಿದ್ರೆ ಆಯ್ತು, ಸ್ವಿಚ್ ಆಫ್ ಮಾಡಿಬಿಡ್ತಾರೆ, ಡೈರೆಕ್ಟ್ ಸ್ವಿಚ್ ಆಫ್. ಏನಪ್ಪ ಹಿಂಗಪ್ಪ ಅಂತ ವಿದ್ಯಾರ್ಥಿಗಳು ಸ್ಪಂದಿಸಲ್ಲ. ಒಂದು ಒಬ್ರು ಫೋನ್ ರಿಸೀವ್ ಮಾಡಿ ಸ್ಪಂದಿಸಲ್ಲ. D D madam, D D sir ಆಯ್ತು, ಎ ಡಿ ಸರ್ ಆಯ್ತು, ವಾರ್ಡನ್ಗಳಾಯ್ತು. ಇಂತ ನಾಲಾಯಕ ಅಧಿಕಾರಿಗಳನ್ನ ಇಟ್ಕೊಂಡು ನಾವು ಏನು ಕಲಿಬೇಕು, ಏನ್ ಕಲಿಬೇಕಾದದ್ದು ಏನದ?
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.